ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಅವ್ರ ಹತ್ರ ಕೆಲಸ ಮಾಡೋ ಕೆಲಸಗಾರ, ಅಯ್ಯ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಕಾಲಿಗೆ ಬೀಳ್ಬೇಕಾದ್ರೆ ಕಪಿಲ್ ಹೋಗಿ ತಳ್ಳಿಬಿಡ್ತಾನೆ, ನಡೆಯೋ ಆ ಕಡೆಗೆ ಅಂತ. ಆ ಕೆಲಸಗಾರ ಹೇಳ್ತಾನೆ, ಹೋದ್ರೂ ಹೋಗಲಿ, 3 ಲಕ್ಷ ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ, 2 ತಿಂಗಳು ಸಂಬಳ ಆದರೂ ಕೊಡಿ ಅಂತ ಕೇಳಿದಾಗ ರಾಣಾ ಹೇಳ್ತಾನೆ, ಈಗ ಆಗೋದಿಲ್ಲ, ಬರೋ ವಾರ ನೋಡ್ತೀನಿ ಹೋಗಿ ಅಂತ ಹೇಳಿದಾಗ ಇಲ್ಲ jeeva ಹೇಳ್ತಾನೆ, ರಾಣಾ 3 ಲಕ್ಷದ ವಿಷಯ ಬಿಡು, ಮೊದಲು ಅವ್ರದ್ದು ಸಂಬಳ ಕೊಟ್ಟು ಕಳಿಸು. ಮತ್ತು ರಾಣಾ ಹೇಳ್ತಾನೆ, ಏಯ್ ಬಿಸ್ನೆಸ್ ನೋಡ್ತಾ ಇರೋದು ನಾನು, ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದಾಗ ಇಲ್ಲಿ rachana ಕೇಳ್ತಾಳೆ, ಈ ಬಿಸ್ನೆಸ್ ಎಲ್ಲ ನನ್ನ ಮಗಳು ಕೃಷ್ಣಂದು, ಮೊದಲು ಅವ್ರ ಸ್ಯಾಲ್ರಿನೆಲ್ಲ ಕ್ಲಿಯರ್ ಮಾಡಿ ಅಂತ ಹೇಳಿದಾಗ ಇಲ್ಲಿ ಕೋಪದಿಂದ ರಾಣಾ ಹೇಳ್ತಾನೆ, ಸೂಪರ್ ಸ್ಟಾರ್ ಆಸ್ತಿ ಇನ್ನೂ ನಿನ್ನ ಮಗಳ ಹೆಸರಿಗೆ ಟ್ರಾನ್ಸ್ಫರ್ ಆಗಿಲ್ಲ, ಎಲ್ಲ ಪ್ರೊಸೀಜರ್ ಮುಗಿದು ನಿಮ್ಮ ಕೈಗೆ ಬರೋದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ. ಕಪಿಲ್ ಹೇಳ್ತಾನೆ, ಲೆಕ್ಚರ್ ಕೊಡೋದನ್ನು ಬಿಟ್ಟು ನಿಮ್ಮ ಪಾಡಿಗೆ ನೀವಿರಿ. ರಾಣ ಕೆಲ್ಸಗಾರಿಗೆ ಕೋಪದಲ್ಲಿ ಹೇಳ್ತಾನೆ, ಮನೆಗೆ ಬಂದು ನಮಗೆ ತಂದಿಡ್ತೀರೇನ್ರೋ ನೀವು, ಹೊರಡ್ರೋ ಇಲ್ಲಿಂದ ಅಂತ ಹೇಳಿ ಕಳಿಸ್ತಾನೆ ಅವ್ರನ್ನ. ಇಲ್ಲಿ ದೇವಿನ ತೋರಿಸ್ತಾರೆ. ದೇವಿ ತುಂಬ ಕೋಪದಲ್ಲಿ ನೃತ್ಯ ಮಾಡ್ತಿರ್ತಾಳೆ. ಅವಳು ಮಾಡೋ ನೃತ್ಯ ನೋಡಿಬಿಟ್ಟು ವಜ್ರೇಶ್ವರಿಗೆ ತುಂಬ ಭಯ ಆಗಿರುತ್ತೆ, ಗಾಬರಿಯಿಂದ ನಿಂತಿರ್ತಾಳೆ, ಅವಳನ್ನೇ ಗಮನಿಸ್ತಾ ಇರ್ತಾಳೆ. ನೃತ್ಯ ನಿಲ್ಲಿಸ್ಬಿಟ್ಟು ಹೇಳ್ತಾಳೆ ಮೇಲೆ ನೋಡ್ತಾ, ಅಪ್ಪ ಇಷ್ಟ ಆಯ್ತಪ್ಪ ನಿಮಗೆ, thank you ಅಪ್ಪ, ನನಗೆ ಖುಷಿ ಆಯಿತು ಅಂತ ಹೇಳ್ತಿರ್ತಾಳೆ. ಮತ್ತೆ ನೋಡಿಕೊಂಡು ಬರೋ ಅಮಾವಾಸ್ಯೆ ದಿನ ಮತ್ತೆ ಡ್ಯಾನ್ಸ್ ಮಾಡ್ತೀನಿ ನಿಮಗೋಸ್ಕರ ಅಂತ ಹೇಳ್ತಾಳೆ. ಹೊರಟ್ರ ಅಪ್ಪ, ಮಿಸ್ you ಅಪ್ಪ, ಗುಡ್ ನೈಟ್ ಅಪ್ಪ ಅಂತ ಹೇಳ್ತಾಳೆ ದೇವಿ. ಮತ್ತೆ ಕೋಪದಿಂದ ವಜ್ರೇಶ್ವರಿಗೆ ಕೇಳ್ತಾಳೆ, ನೀನು ಗುಡ್ ನೈಟ್ ಹೇಳಲ್ವಾ ಅಂತ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಗುಡ್ ನೈಟ್ ಸ್ವೀಟ್ ಡ್ರೀಮ್ಸ್ ಅಂತ ಹೇಳ್ತಾಳೆ ಗಾಬರಿಯಿಂದ. ಮತ್ತು ವಜ್ರೇಶ್ವರಿ ಕೇಳ್ತಾಳೆ, ನನ್ನಿಂದ ಏನೂ ತಪ್ಪಾಗಿಲ್ಲ, ಏನಾರು ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ತಾಳೆ. ನಿನ್ನಿಂದ ಏನೂ ತಪ್ಪಾಗಿಲ್ಲ, ನಿನ್ನಿಂದ ನನಗೊಂದು ಕೆಲಸ ಆಗಬೇಕಾಗಿದೆ, ಯಾಕಂದರೆ ನೀನು ನನಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಅಂತ ದೇವಿ ಹೇಳ್ತಾಳೆ. ದೊಡ್ಡ ಮನೆಯಲ್ಲಿ ನಡೆಯುವ ಎಲ್ಲ ಅನಾಹುತಕ್ಕೂ ಒಬ್ಬ ಹೆಣ್ಣೆ ಅನ್ನೋ ಕಾರಣ ಸಂಜೀವನಿಗೆ ಗೊತ್ತಾಗ್ಬಿಟ್ಟಿದೆ. ಅವನು ಈಗಾಗಲೇ ಬಳ್ಳಿನ ಅಲ್ಲಾಡಿಸೋದಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಹುಡುಕೊಂಡು ನನ್ನ ಹತ್ರ ಬರೋದಕ್ಕೆ ಹೆಚ್ಚಿನ ಸಮಯ ಹಿಡಿಯಲ್ಲ. ಒಂದು ವೇಳೆ ನಾನು ಅವನ ಹತ್ರ ಸಿಕ್ಕಾಕೊಂಡ್ಬಿಟ್ರೆ ನನ್ನ ಇಷ್ಟು ವರ್ಷದ ಶ್ರಮ ಮಣ್ಣಲ್ಲಿ ಮಣ್ಣಾಗಿಬಿಡುತ್ತೆ. ಆಗಬಾರ್ದು ಆಗಬಾರ್ದು ಅಂದರೆ ನೀನು ಒಂದು ಕೆಲಸ ಮಾಡಬೇಕು ಅಂತ ದೇವಿ ಹೇಳ್ತಾಳೆ. ಹೇಳು, ಏನು ಮಾಡಬೇಕು ವಜ್ರೇಶ್ವರಿ ಕೇಳಿದಾಗ ದೇವಿ ಹೇಳ್ತಾಳೆ, ನಿನ್ನ ಮಗಳು rachana ಹತ್ರ ಮಾತಾಡಿ ಗಾರ್ಡಿಯನ್ ರೈಟ್ಸ್ನ ನನ್ನ ಹೆಸ್ರಿಗೆ ಬರ್ಸ್ಕೊಡು, ರಚನಾನ ಕನ್ವೈನ್ಸ್ ಮಾಡಿ ಸಂಜೀವನಿಯಿಂದ ದೂರ ಮಾಡಿ ಅವಳನ್ನ ನಿಮ್ಮನೆ ಕರ್ಕೊಂಡೋಗು. ವಜ್ರೇಶ್ವರಿ ಹೇಳ್ತಾಳೆ, ನಾನು ಮುಂಚಿನ ಥರ ವಜ್ರೇಶ್ವರಿ ಅಲ್ಲ, ನಾನು ತುಂಬ ಬದಲಾಗಿದ್ದೀನಿ, ಇರೋವಷ್ಟು ದಿನ 4 ಜನಕ್ಕೆ ಒಳ್ಳೇದು ಮಾಡಿ ಪುಣ್ಯ ಗಳಿಸ್ಕೋಬೇಕಂತ ಇದ್ದೀನಿ ಅಂತ ಹೇಳಿದಾಗ ದೇವಿ ವಿಕಾರವಾಗಿ ನಗೋಕೆ ಶುರು ಮಾಡ್ತಾಳೆ. ಹುಲಿ ಏನಾದರೂ ಹುಲ್ಲನ್ನು ತಿಂತತ, ಅದನ್ನು ನಾನು ನಂಬೇಕಾ? ನಾನು ನಂಬಲ್ಲ. ಏನಾದರೂ ದೊಡ್ಡ ಮನೆ ಆಸ್ತಿ ಮೇಲೆ ಏನಾದರೂ ಕಣ್ಣಿಟ್ಟಿದ್ಯಾ ನೀನು ಅಂತ ಗಾಬರಿಯಿಂದ ಕೇಳಿದಾಗ ಇಲ್ಲ ಇಲ್ಲ ಅಂತ ವಜ್ರೇಶ್ವರಿ ಹೇಳ್ತಾಳೆ, ನೀನು ಲಾಭ ಇಲ್ದಲೆ ಏನು ಮಾಡಲ್ಲ ಅನ್ನೋದು ನನಗೆ ಗೊತ್ತೈತೆ. ನಿನ್ನ ರಹಸ್ಯ ನನ್ನ ಕೈಯಲ್ಲಿದೆ. ನಿನ್ನ ರಹಸ್ಯ ಏನಾದರೂ ನಾನು ಪೊಲೀಸ್ ಸ್ಟೇಷನ್ಗೆ ಏನಾದರೂ ಹೇಳಿದ್ನಂದ್ರೆ ಗೊತ್ತಲ್ಲ, ಜೈಲಿಂದ ಕಂಬಿ ಎಣಿಸ್ತಾ ಮುದ್ದೆ ಮುರಿತಾ ಇರ್ತೀಯ. ಅದೇ ನಿನ್ನ ಮಗಳಿಗೆ ಇವಾಗ ಅಮ್ಮ ಅಮ್ಮ ಅಂತ ಕರಿತಿರೋ ನಿನ್ನ ಮಗಳು ಆಮೇಲೆ ನಿನ್ನ ದ್ವೇಷ ಮಾಡೋಕ್ಕೆ ಶುರು ಮಾಡ್ತಾಳೆ. ಗೊತ್ತಾಯ್ತು ತಾನೇ ನಿನ್ನ ರಹಸ್ಯ ಯಾರಿಗೂ ಹೇಳಬಾರ್ದಂದ್ರೆ ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ವಜ್ರೇಶ್ವರಿಗೆ ಆರ್ಡರ್ ಮಾಡ್ತಾಳೆ. ಅದರಲ್ಲೂ ಇಷ್ಟು ವರ್ಷ ನಿನ್ನ ಆಸ್ತಿ, ಅಂತಸ್ತು, ಸ್ಟೇಟಸ್ಸು, ಗೌರವ ಏನು ಗಳಿಸಿದೀಯ ಅದು ಏನು ಇರಲ್ಲ ಅಂತ ಬೆದರಿಕೆ ಹಾಕ್ತಾಳೆ ವಜ್ರೇಶ್ವರಿಗೆ ದೇವಿ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಕೈ ಮುಗಿದು ಕೇಳ್ತೀನಿ, ಈ ವಿಷಯನ ಯಾರಿಗೂ ಹೇಳ್ಬೇಡ, ನೀನು ಹೇಳ್ದಂಗೆ ಕೇಳ್ತೀನಿ, ನೀ ಹೇಳಿದ ಕೆಲಸ ಮಾಡ್ತೀನಿ ಅಂತ ಒಪ್ಕೊತಾಳೆ. ಹಾಗಾದರೆ ನಾನು ಹೇಳಿರೋ ಕೆಲಸನ ಮಾಡು, ನಿನ್ನ ಮಗಳಿಗೆ ಏನು ರೈಟ್ಸ್ ಇದೆಯೋ ಗಾರ್ಡಿಯನ್ ರೈಟ್ಸು ನನ್ನ ಹೆಸರಿಗೆ ಬರ್ಕೊಡೋಕೆ ಹೇಳು, ಆಮೇಲೆ ನಿನ್ನ ಮಗಳನ್ನ ಕರ್ಕೊಂಡೋಗು, ಆಮೇಲೆ ಅವನು ನನ್ನ ಬೇಟೆ ಸಂಜೀವ ಅಂತ ಹೇಳ್ತಾಳೆ. ಇಲ್ಲಿ ರಚನಾನ ತೋರಿಸ್ತಾರೆ. ಮಾವನವ್ರು 3 ಲಕ್ಷ ಕೊಡ್ತೀನಿ ಅಂತ ಅವರಿಗೆ ಮಾತು ಕೊಟ್ಟಾಗ ಅದನ್ನು ಕೊಡೋಕೆ ತಯಾರಿಲ್ಲ ರಾಣ. ಹೀಗೆಲ್ಲ ಮಾಡ್ತಾ ಇದ್ದರೆ ಹೇಗೆ jeeva, ನೀನು ಅಧಿಕಾರನ ಕೈಗೆ ತಗೋ ಅಂತ ಹೇಳಿದಾಗ jeeva ಮಾಧುರಿ ಬಳೆಗಳನ್ನು ಸೈಲೆಂಟಾಗಿ ಎತ್ಕೊಂಡು ಅವರಿಗೆ ಕೆಲಸಗಾರಿಗೆ ಕೊಡೋಕ್ಕಂತ ಹೋಗ್ತಾರೆ. ಆಗ ಇದು ಮಾಧುರಿ ಒಡವೆ ಅಲ್ವಾ ಅಂತ rachana ಅದನ್ನು ಕೈಗೆ ಎತ್ಕೊಂಡು ಬಟ್ಟೆನೂ ಹಾಗೆ ತಾಳಿನ ಎತ್ಕೊಂಡು, ನನ್ನಿಂದ ನಿನಗೆ ದೊಡ್ಡ ಅನ್ಯಾಯ ಆಗಿದೆ, ನನ್ನಿಂದನೇ ನಿನಗೆ ಸಾವಾಗಿದೆ ಅಂತ ಯೋಚನೆ ಮಾಡಿಕೊಂಡು ನನ್ನ ಕ್ಷಮಿಸ್ಬಿಡು ಮಾಧುರಿ ಅಂತ ಇಲ್ಲಿ ಕೇಳ್ಕೊತಾ ಇರ್ತಾಳೆ rachana. ಇಲ್ಲಿ ದೇವಿ ಸಂಜೀವನ ಚಿತ್ರ ಬಿಡಿಸ್ಬಿಟ್ಟು ಅದ್ರ ಸುತ್ತ ಎಣ್ಣೆ ಹಾಕಿ ಬೆಂಕಿನ ಹಚ್ತಾಳೆ ಪಂಜಿನಿಂದ. ಆಗ ವಜ್ರೇಶ್ವರಿ ಹೇಳ್ತಾಳೆ, ನಿನಗೆ ನನ್ನ ಅಳಿಯನ ಮೇಲೆ ಯಾಕೆ ಅಷ್ಟೊಂದು ದ್ವೇಷ, ಅಷ್ಟೊಂದು ಕೋಪ ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ನನಗೆ ಇರೋದು ಅವನ ಮೇಲೆಲ್ಲ ಕೋಪ, ಜಗದೀಶ್ ಚಂದ್ರನ ಮೇಲೆ, ಅವ್ರ ಮಗನಾಗಿ ಹುಟ್ಟಿದ್ದು ಅವನ ತಪ್ಪು ಅಂತ ಹೇಳ್ತಾಳೆ. ಅದಕ್ಕೆ ನಾನು ಅವ್ರನ್ನ, ವಜ್ರೇಶ್ವರಿ ಹೇಳ್ತಾಳೆ, ನಾನು ಅವ್ರನ್ನ ಹೇಗಾದರೂ ಮಾಡಿ ಅವ್ರನ್ನ ಒಪ್ಪಿಸಿ ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ, ಅವ್ರನ್ನ ಏನು ಮಾಡಬೇಡ ಅಂತ ವಜ್ರೇಶ್ವರಿ ಕೇಳಿದಾಗ ದೇವಿ ಹೇಳ್ತಾಳೆ, ಅದು ಹೇಗೆ ಬಿಡೋಕ್ಕಾಗುತ್ತೆ, ಬೇಟೆ ತಾನಾಗಿ ತಾನು ಬಂದು ನನ್ನ ಕೈ ಸಿಗಾಕ್ಕೊಂಡಿದೆ, ನಾನು ಅವನ್ನ ಸುಮ್ಮನೆ ಬಿಡೋಲ್ಲ, ಅವ್ನು ನನ್ನ ಬೇಟೆ, ದ್ವೇಷ ಕೋಪ ಎಲ್ಲ ಅವನ ಮೇಲೆ ಇದೆ, ಅವ್ರ ವಂಶನ ನಿರ್ವಂಶ ಮಾಡ್ತೀನಿ, ನಮ್ಮ ಅಪ್ಪನ ಆಸ್ತಿ ಮೇಲೆ ಪ್ರಮಾಣ ಮಾಡಿದ್ದೀನಿ ನಾನು, ಅವ್ರ ವಂಶ ನಿರ್ವಂಶ ಮಾಡಿ ಆಮೇಲೆ ನಿನ್ನ ತಿಥಿ ಮಾಡೋದು ಅಂತ, ಅಷ್ಟು ಸುಲಭವಾಗಿ ನಾನು ಬಿಡೋದಿಲ್ಲ ಅಂತ ಇಲ್ಲಿ ಷರತ್ತಾಗ್ತಾಳೆ ದೇವಿ. ನಮ್ಮಪ್ಪ ನನ್ನಿಂದ ನಮ್ಮಪ್ಪನ ಕಿತ್ಕೊಂಡ, ನನ್ನ ಪ್ರೀತಿನ ಕಿತ್ಕೊಂಡ, ನಮ್ಮಪ್ಪ ಅಂತ ನಾನು ಜೀವನೇ ಬಿಡ್ತಿದ್ದೆ, ಎಲ್ಲ ದೂರ ಮಾಡ್ದ. ಅವನು ಮನ್ಸು ಮಾಡಿದರೆ ನನ್ನ ಜೀವನನ ಹಾಳಾಗೋದನ್ನ ಅವ್ನು ತಪ್ಪಿಸ್ಬೋದಾಗಿತ್ತು, ತಪ್ಪಿಸ್ಲಿಲ್ಲ ಅವನು. ಹಾಗಾಗಿ ಇವನು ನನ್ನ ಮೊದಲನೇ ಬಲಿ ಅಂತ ವಜ್ರೇಶ್ವರಿಗೆ ಹೇಳ್ತಾಳೆ. ವಜ್ರೇಶ್ವರಿಗೆ ತುಂಬ ಶಾಕ್ ಆಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.